ಹಾಯ್ ಫ್ರೆಂಡ್ಸ್, ಇವತ್ತು ಬ್ಲೌಸ್ ಹೊಲಿಯೋದು ಹೇಗೆ ಅಂತ ನೋಡೋಣ ಬನ್ನಿ. ಪೈಪಿಂಗ್ ಹಾಕೋದು ಹೇಗೆ, ಪೈಪಿಂಗ್ ಯಾವ ಥರ ಹಾಕಬೇಕು, ಹೇಗೆ ಹಾಕಬೇಕು, ಪೈಪಿಂಗ್ ಹಾಕೋದು ಈಜಿನಾ ಕಷ್ಟನಾ ಅಂತ ನೋಡೋಣ. ನಾನಿವಾಗ ಕಟಿಂಗ್ ಮಾಡ್ತಾಯಿದ್ದೀನಿ ನೋಡಿ, ಈ ಥರ ಇಟ್ಕೊಂಡಿದ್ದೀನಿ. ನಾನು ಡಬಲ್ ಒಬ್ಬರದೇ ಬ್ಲೌಸು, ಹಾಗಾಗಿ ಎರಡು ಡಬಲ್ ಬ್ಲೌಸನ್ನು ಕಟ್ ಮಾಡ್ತಾಯಿದ್ದೀನಿ. ಎರಡು ಒಟ್ಟಿಗೆ ತೆಗಿತಾ ಇದ್ದೀನಿ ಬ್ಲೌಸು ಕಟ್ಟ. ಆಮೇಲೆ ನೆಕ್ಸ್ಟು ಇದು ಬಂದುಬಿಟ್ಟು ಕಟಿಂಗ್ ಮಾಡಿದ ಮೇಲೆ ಸ್ಟಿಚ್ ಮಾಡಿದ್ದು ತೋರಿಸ್ತೀನಿ ನೋಡಿ. ಈ ಥರ ಅಳತೆನ ತೊಗೊಂಡು, ಅಳತೆ ಬ್ಲೌಸ್ ಇದು, ಈ ಥರ ಅಳತೆ ಬ್ಲೌಸನ್ನು ತೊಗೊಂಡು ಈ ಥರ ಅಳತೆ ಇದೆ ನೋಡಿ. ಇದು ನೋಡಿ ತೋರಿಸ್ತೀನಿ. ನೆಕ್ಕು ಬ್ಯಾ ಸಾರಿ ಬ್ಯಾಕು ಬ್ಯಾಕ್ ಇದೆ ಕೊಳ್ಳ, ಇದು ಬ್ಯಾಕ್ ಕೊಳ್ಳ ತೆಗಿತಾ ಇದ್ದೀನಿ. ನಾನು ಮಾರ್ಕ್ ಹೊಡೆದಿದ್ದೀನಿ, ಬಿಳಿ ಪೆನ್ಸಿಲಿಂದ ಹೊಡೆದಿರೋದ್ರಿಂದ ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ, ನಂಗೆ ಕಾಣಿಸ್ತಿದೆ, ನಿಮಗೆ ಕ್ಲಿಯರಾಗಿ ಕಾಣಿಸ್ತಿಲ್ಲ ಅನಿಸುತ್ತೆ. ನಾನು ಬಿಳಿ ಮಾರ್ಕರಿಂದ ಹೊಡೆದಿರೋದು, ಹಾಗಾಗಿ ಕಾಣಿಸೋ ಡೌಟು, ಕಾಣಿಸ್ತಿದೆ ಅನ್ಕೋತೀನಿ. ನೋಡಿ, ಈ ಥರ ಮಾರ್ಕ್ ಹೊಡೆದು ರೌಂಡ್ ಶೇಪ್ ತೆಗಿತಾ ಇದ್ದೀನಿ ಇದನ್ನು ಕೊಳ್ಳನ ರೌಂಡ್ ಶೇಪಿಗೆ ತೆಗೆದು, ಇದು ಬ್ಯಾಕ್ ಇರುತ್ತಲ್ಲ, ಬ್ಯಾಕ್ ಡಿಸೈನು, ಅದು ಪಟ್ಟಿನ ಬೇರೆ ಸಪ್ರೇಟಾಗಿ ಹಚ್ಕೋಬೇಕು. ಅಂದರೆ ಇದು ಮಡ್ಸೋಕ್ಕಾಗಲ್ಲ, ಮಡ್ಸೋ ಅರಿವಿ ಕಡಿಮೆ ಇರೋದ್ರಿಂದ ನಾನು ಇದು ಮಾಡ್ತಾಯಿದ್ದೀನಿ. ಅಷ್ಟೇ ಇಟ್ಕೊ ಕಡಿಮೆನೇ ಇಟ್ಕೊಂಡಿದ್ದೀನಿ, ಬೇರೆ ಸ್ಟಿಚ್ ಮಾಡುವಾಗ ಬೇರೆ ಹಚ್ಕೊಂಡ್ರೆ ಆಯಿತು ಅಂತ. ಆಮೇಲೆ ಇದು ನೆಕ್ಸ್ಟ್ ಕೊಳ್ಳ ರೆಡಿ ಆಯಿತು. ಆಮೇಲೆ ಇದು ಇದು ನೋಡಿ, ಫೈನಲಿ ಈ ಥರ ಬಂತು. ಡಬಲ್ ಬ್ಲೌಸನ್ನು ಒಟ್ಟಿಗೆ ಕಟ್ ಮಾಡಿರೋದು, ಎರಡು ಬೌ ಬ್ಲೌಸು ಒಬ್ರದೇನೆ ಬ್ಲೌಸು, ಹಾಗಾಗಿ ನಾನು ಎರಡು ಇದು ಮಾಡ್ಕೊಂಡಿದ್ದೀನಿ. ಇದು ಒಂದು ಇಂಚು ಮುಂದೆ ಮಡ್ಸೋಕೆ ಒಂದು ಇಂಚ್ ಇಟ್ಕೊಂಡಿದ್ದೀನಿ, ಒಂದು it inch ಇಟ್ಕೊಂಡಿದ್ದೀನಿ ತೋಳು ಮಡ್ಸೋಕದು. ನೆಕ್ಸ್ಟು ಅಲ್ಲಿಂದ ಇಲ್ಲಿವರೆಗೂ ತೋಳು ಇಷ್ಟಿರೋದ್ರಿಂದ ಈ ಥರ ಇದು ಮಾಡ್ಕೊಂಡಿದ್ದೀನಿ. ಇದು ಬಗ್ಲಾಗಿರುತ್ತಲ್ಲ, ಅಲ್ಲಿ ಒಂದು ಸೆಂಟ್ರಕ್ಕೆ ಬ ಮಾರ್ಕ್ ಹೊಡೆದು ಇಟ್ಕೊಂಡಿದ್ದೀನಿ ನಾನು. ಇಟ್ಕೊಂಡು ಈ ಥರ ಮಾಡಬೇಕು. ಎಷ್ಟು ನೋಡಿ ನೋಡಿ ಎಷ್ಟು ನಾನು ಇಟ್ಕೊಂಡಿದ್ದೀನಿ, ಇಲ್ಲಿ ಕಟ್ ಮಾಡಿದ್ದೀನಿ. ಸಾರಿ, ತೋರ್ಸೋಕ್ಕಾಗಲಿಲ್ಲ, ತೋರಿಸ್ತಾ ಇದ್ದೀನಿ ನೋಡಿ.
ನೋಡಿ, ಎಲ್ಲನೂ ಕಟ್ ಒಟ್ಟಿಗೆ ಎರಡು ಬ್ಲೌಸನ್ನು ಒಟ್ಟಿಗೆ ಕಟ್ ಮಾಡಿದ್ದೀನಿ. ಸ್ಟಿಚ್ ಮಾಡೋದ್ಮೇಲೆ ಸಪ್ರೇಟ್ ಸಪ್ರೇಟ್ ಮಾಡ್ಕೋಬೇಕು. ಸಪ್ರೇಟ್ ಮಾಡಿಕೊಂಡು ಅದನ್ನು ಬೇರೆ ಇದನ್ನು ಬೇರೆ ಹೊಲಿಬೇಕು. ಇದು ನಾನು ಸ್ಟಿಚ್ ಮಾಡುವಾಗ ಒಬ್ಬರದೇ ಇತ್ತಲ್ಲ, ಹಾಗಾಗಿ ನಾನು ಎರಡು ಒಟ್ಟಿಗೆ ಕಟ್ ಮಾಡ್ಕೊಂಡ್ರೆ ಹೊಲಿಯೋದಕ್ಕೂ ಈಸಿ ಆಗುತ್ತೆ, ಟೈಮು ಕಡಿಮೆ ಹಿಡಿಯುತ್ತೆ ಅಂತ ಎರಡು ಒಟ್ಟಿಗೆ ಕಟ್ ಮಾಡಿದ್ದೀನಿ. ಎರಡಿಗೆ ಎರಡು ಒಟ್ಟಿಗೆ ಕಟ್ ಮಾಡೋದ್ರಿಂದ ಟೈಮು ಕಡಿಮೆ ಆಗುತ್ತಲ್ವ, ಟೈಮು ಕಡಿಮೆ ಆಗುತ್ತೆ. ಹಾಗಾಗಿ ನಾನು ಎರಡು ಒಟ್ಟಿಗೆ, ಡಬಲ್ ಬ್ಲೌಸ್ ಇತ್ತಂದರೆ ಎರಡು ಒಟ್ಟಿಗೆ ಕಟ್ ಮಾಡ್ತೀನಿ. ಇದು ನೋಡಿ, ಹೊಲಿದ್ದೀನಿ, ಸ್ಟಿಚ್ ಮಾಡಿದ್ದೀನಿ. ಪೈಪಿಂಗು ಸಾರಿ ಮೊಬೈಲ್ ಏಕೋ ಇದಾಗಲಿಲ್ಲ, ಅಂದರೆ ಪೈಪಿಂಗ್ ಹಾಕೋದು ಮುಂದೆ ತೋರ್ಸೋಕ್ಕಾಗಲಿಲ್ಲ. ಬಟ್ ನಾನು ಪೈಪಿಂಗ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ನೀಟಾಗಿ ಬಂದಿದೆ, ಬ್ಯೂಟಿಫುಲ್ಲಾಗಿದೆ, ಚೆನ್ನ ತುಂಬ ಚೆನ್ನಾಗಿದೆ ಕೂಡ. ಇಷ್ಟು ಚೆನ್ನಾಗಿ ಬರಬೇಕು ಅಂದರೆ ನೀವು ಟ್ರೈ ಮಾಡಿ, ಕೊನೆವರೆಗೂ ಇಡುವೆ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇಗೆ ಅಂತ. ನೋಡಿ ಇಷ್ಟು ನೀಟಾಗಿ ಬರಬೇಕು. ಪೈಪ್ ಪೈಪಿಂಗ್ ಹಾಕಿದರೆ ಅದು ತಿರುಗಬಾರ್ದು ತಿರುಗಬಾರ್ದು, ನೀಟಾಗಿ ಕೊಂಡಬೇಕು, ಕಸ್ಟಮರಿಗೆ ಇಷ್ಟ ಆಗಬೇಕು. ನೋಡಿ ಫೈನಲಿ ಈ ಥರ ಸೇರ್ ಮಾಡಿ.